ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆಲ್ಲ. ಸ್ನೇಹಿತರೆ, ನಾನಿವತ್ತು ನಮ್ಮೂರ ಹತ್ರ ಕುರಿ ಮಂದಿಯವ್ರು ಬಂದಿದ್ರು. ಕುರಿ ಬಂಡನ ಕಟ್ ಮಾಡಿಸ್ತಾ ಇದ್ರು. ಅವ್ರು ಯಾವ ಥರ ಕಟ್ ಮಾಡಿಸ್ತಾರೆ, ಅವ್ರು ಎಷ್ಟು ದಿವಸದಿಂದ ಹಿಂಗೆ ಊರ ಮೇಲೆ ಬರ್ತಾ ಇದ್ದಾರೆ, ಅವ್ರ ಕಷ್ಟನ ನಾನು ನಿಮಗೆ ಹಂಚ್ಕೊಳ್ಳೋಣ ಅಂದ್ಬಿಟ್ಟು, ಪ್ರತಿಯೊಬ್ಬರು ತೋರ್ಸೋಣ ಅಂದ್ಬಿಟ್ಟು. ಯಾಕೆ ಅಂದರೆ ಸ್ನೇಹಿತರೆ, ನಮ್ಮ ರೈತರುಗಳು ಎಷ್ಟೇ ಸಂಪಾದನೆ ಮಾಡಲಿ, ನಮ್ಮ ರೈತರುಗಳಿಗೆ ಏನು ಲಾಭ ಇಲ್ಲ. ನಮ್ಮ ರೈತರಿಂದ ಮುಂದಕ್ಕೆ ಹೋಯ್ತು ನೋಡು, ಅಲ್ಲಿಂದ ಆಯ್ತು ಲಾಭ. ಕುರಿನೇ ಆಗಲಿ, ಕೋಳಿನೇ ಆಗಲಿ, ಈ ತರಕಾರಿ ದವಸ ಧಾನ್ಯನೇ ಆಗಲಿ, ಪ್ರತಿಯೊಂದೂ ಬೆಳ್ತಾನೆ ರೈತ, ಕಷ್ಟಪಟ್ಟು ಸಾಕ್ತಾನೆ. ಅವ್ರಿಗೆ ಏನು ಸಿಗಲ್ಲ, ಮೂರು ಕಾಸೂ ಸಿಗಲ್ತು. ಅವ್ರು ಏನು ಅಂದರೆ ಸ್ನೇಹಿತರೆ, ನಮ್ಮ ರೈತರುಗಳು ಜನಗಳೇನಂತಾರೆ, ಅವ್ರಿಗೇನು, ಪ್ರತಿಯೊಬ್ಬರು ಅಷ್ಟೇ, ಅವ್ರಿಗೇನಪ್ಪ ರೈತರು ಅಂತಾರೆ. ಅವ್ರ ಕಷ್ಟ ಅವ್ರಿಗೆ ಗೊತ್ತು. ಏನೇ ಆಗಲಿ, ಒಂದು ಕಡಲೆಕಾಯಿ ಬೆಳೀಲಿ, ತೆಂಗಿನಕಾಯಿ ಬೆಳೀಲಿ, ರಾಗಿ ಬೆಳೀಲಿ, ಕುರಿಗಳನ್ನೇ ಸಾಕಲಿ, ದನಗಳನ್ನೇ ಸಾಕಲಿ, ನಾನು ರೈತರುಗಳ ಬಗ್ಗೆ ನಿಮ್ಗೆ ಗೊತ್ತಿರ್ಬೋದು. ನಮ್ಮ ರೈತರುಗಳಿಗೋಸ್ಕರ ನಾನು ಹೇಳೋದು, ಅದಕ್ಕೋಸ್ಕರನೇ. ನೋಡಿ, ಬಂಡ ಕಟ್ ಮಾಡ್ಬೇಕಾದ್ರೆ ಅವರು ಎಷ್ಟು ದೂರದಿಂದ ಬಂದಿರೋ ಅವ್ರನ್ನ ವಿಚಾರಿಸ್ತೀನಿ. ನಮ್ಮ ಯಜಮಾನ್ರು ಅವ್ರು, ಯಾರು ಯಜಮಾನ್ರು?
ಆಗಾಗ ಅಲ್ಲೇ ಅವ್ರು ನೋಡು.
ಬರ್ರಿ, ಇವ್ರೇ ನೋಡಿ, ಇವರು ಯಜಮಾನ್ರು. ಇವರು ಎಷ್ಟು ವಯಸ್ಸಿಂದ ಯಜಮಾನ್ರೆ, ನೀವು ಎಷ್ಟು ವಯಸ್ಸಿಂದ ಕುರಿಗಳನ್ನ ಸಾಕ್ತಾ ಇದ್ದೀರಿ?
ನಾವು 13 ವರ್ಷದಿಂದ ಸಾಕಾಕತ್ತೀವಿ ನೋಡ್ರಿ ಕುರಿ.
ನೀವು 13 ವರ್ಷ ಹುಡುಗನಿಂದ ಸಾಕ್ತಾ ಇದ್ದೀರಿ.
ಹಾಂ, ಇಲ್ಲಿ ತನಕ ಸಾಕಾಕತ್ತೀವಿ.
ಎಷ್ಟು ಇದು ಊರು ನಿಮ್ದು? ಯಾವ ಊರು?
ನಮ್ದು ಹಾವೇರಿ.
ಅದು ನಿಮ್ಮ ತಂದೆ ತಾಯಿ ಹೆಸರು?
ಹೊಳಲಪ್ಪ.
ಒಳಲಪ್ಪ.
ಹಾಂ,
ಅಲ್ಲಿ ನಿಮ್ಮ ತಂದೆ ತಾಯಿಗಳು ಕುರಿ ಮೊದಲು ಕುರಿ ಸಾಕ್ತಾ ಇದ್ರೆ?
ಸಾಕ್ತಿದ್ರು.
ಹಾಂ, ಎಷ್ಟು ಕುರಿ ಇದ್ದು ಅವರವು?
ಒಂದು 50 ಇದ್ವು.
50 ಕುರಿ ಇದ್ದು.
ಹ್ಞೂ,
50 ಕುರಿಯಿಂದ ನೀವು ಎಷ್ಟು ಕುರಿ ಮಾಡ್ಕೊಂಡ್ರಿ?
50 ಕುರಿಲಿಂದ 117 ಕುರಿ ಆಗಿದ್ವು.
ಹಾಂ, ಆಮೇಲೆ
ಅಲ್ಲಿಂದ ಮತ್ತು ಇಳ್ಕಂತ ಬಂದು ಈಗ ಮತ್ತೆ ಅಲ್ಲಿಂದ ಇಲ್ಲಿಗೆ ನಾವು ಕೆಲಸ ಮಾಡಕ್ಕೆ ಬಂದಿದ್ದೇವೆ.
ಇಲ್ಲಿಗೆ ಬರೋಕ್ ಕಾರಣ ಏನು ನೀವು?
ಇಲ್ಲಿ ಬರೋ ಕಾರಣ ಏನಂದ್ರೆ ನಮ್ಮದು ದಂಧೆ ಅದ.
ಹ್ಞೂ,
ನಾವು ಒಂದು ನಮ್ಮದು ಕೆಲಸ ಮುಗಿಸ್ಕೊಂಡ ನಾವು ಇಲ್ಲಿ ಬಂದು ನಾವು ಈ ಕಾಯಕ ಮಾಡ್ಕೊಂಡು ಹೋಗ್ತೀವಿ.
ಇಲ್ಲಿ ಮೇಯ್ಸ್ಕೊಂಡು ನೀವು ಹೋಯ್ತೀರಿ.
ಹಾಂ,
ಹಾಂ, ಇಲ್ಲಿ ಮೇಯ್ಸ್ಕೊಂಡು ಹೋಗ್ಬೇಕಾದ್ರೆ ನಿಮ್ಗೆ ಏನು ತೊಂದರೆ ಆಗಲ್ವಾ?
ಏನಾಗಲ್ಲ, ಭಗವಂತ ಅದನ.
ಹ್ಞೂ, ನೀವು ಊಟದ ವ್ಯವಸ್ಥೆ ಎಲ್ಲ ಯಾವ ಥರ ಮಾಡ್ತಾರೆ?
ಎಲ್ಲ ಅವರೇ ಮಾಡ್ತಾರೆ ಇವರು ಕುರಿಗೇರು.
ಯಾರು? ಕುರಿಯವರು ಊಟದ ವ್ಯವಸ್ಥೆ ಎಲ್ಲ?
ಹೌದು, ಎಲ್ಲ.
ಹಾಂ, ಈಗ ನಿಮ್ಮ ಒಬ್ಬರವೇ ಇದ್ದಾವೆ.
ನಂದಿ ಕುರಿಯರು.
ಟೋಟಲ್ ಎಷ್ಟು ಕುರಿ ಆಯ್ತು ಇಲ್ಲಿ?
ಏ ಭಾಳ ಅದಾವ್ರಿ.
ಹ್ಞೂ, ಎಷ್ಟು ಕುರಿ ಆಯ್ತು ಇಲ್ಲಿ?
100 ಹೆಚ್ಚು ಕಮ್ಮಿ ಒಂದು 900 ಕುರಿ ಆಗ್ಬೋದು.
ಈ ಬಂಡಾನ ಈ ಥರ ಕಟ್ ಮಾಡಿಸ್ಬೇಕು ಅಂತ ವರ್ಷಕ್ಕೆ ಎಷ್ಟು ಸತಿ ಕಟ್ ಮಾಡಿಸ್ತೀರಿ ಈ ಥರ?
ಒಂದೇ ಸರಿ, ಒಂದೇ ಸರಿ.
ವರ್ಷಕ್ಕೆ ಒಂದೇ ಸತಿನಾ?
ಕೆಡಬೇಡ ಕೆಡಬೇಡ, ಹಳ್ಳಕವು ಹತ್ತಿರ ಬಾಯಕವು.
ನೀವು ಇವ್ರನ್ನೆಲ್ಲ ಎಲ್ಲಿಂದ ಕರ್ಸಿದ್ರಿ? ಹಾಂ,
ನಿಂದ ಯಾವ ಊರು?
ನಾವು ಹಾವೇರಿ.
ಹ್ಞೂ, ನೀವು ಹಾವೇರಿಯವರು.
ಹಾ, ನೀನ್ ಫಸ್ಟ್ ಕೇಳ್ಬೇಕ.
ಹಾಂ.
ಹಾಂ ಹಾಂ.
ಅಲ್ಲೇ ಎಲ್ಲಿ ಕೊರ್ಲಾಳಿ ದಾಟಿ ಮೇಲೆ ಮೇಲೆ ದೊಡ್ಡ ಕುರಿನ ಇಂಥವ ಹೊಳಿ ಈ ಕಡೆ ಬಂದಂದ್ರ ಅಲ್ಲೇ ಇಂಥವ ಎಲ್ಲ.
ಹೌದು ಹೌದು.
ಎಲ್ಲ ಕ್ರಾಸ್.
ಅವರೇ ಕುರಿ ತರಿಸ್ತಾ ನೋಡು.
ಆಮೇಲೆ ಅವ್ರು ನಮಗೆ ಸಿಗ್ದಂಗೆ ಮಾಡಿ ಹಿಡಿಯಪ್ಪ ನೀನು. ಡಿಮ್ಯಾಂಡ್ ಜಾಸ್ತಿ ಆಗಿ. ಈ ಗುಂಪೆ ಬೇಕು, ಈ ಗುಂಪೆ ಬೇಕು, ಅದನ್ನ ನಾವು ಫೋನ್.
ಕಪ್ಪು ಕುರಿಗಳು ಮತ್ತು ಬಿಳಿ ಕುರಿಗಳು ಮಿಕ್ಸ್ ಆಗವ್ರೆ. ಅಂಥ ಕುರಿಗಳಿಗೆ ನಮ್ಮ ರೈತರುಗಳು ಬಂದು ಬಂಡ ಕಟ್ ಮಾಡ್ತಾವ್ರೆ. ಯಾವ ಥರ ಕಟ್ ಮಾಡ್ತಾವ್ರೆ ಅನ್ನೋದ್ರ ಬಗ್ಗೆ ನಾನು ನಿಮ್ದು ಈಗೆಲ್ಲ ಮಿಷಿನ್ ಬಂದವೆ, ಮಿಷಿನಿಂದ ಇವ್ರು ಇಲ್ಲಿ ಆಗಲ್ಲ, ಕರೆಂಟ್ ವ್ಯವಸ್ಥೆ ಇಲ್ಲ ಇಲ್ಲಿ. ಅದರಿಂದ ಇವರು ಕತ್ತರಿಯಿಂದನೇ ಕಟ್ ಮಾಡ್ತಾವ್ರೆ. ಒಂದು 7 ಜನ ಬಂದಿದ್ದಾರೆ. ಯಾಕಂದರೆ ಸ್ವಲ್ಪ ಮಂದೆ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಆಳುಗಳನ್ನ ಜಾಸ್ತಿ ತಗೋತಾರೆ. ಆದ್ದರಿಂದ ಇವರು ಕಟ್ ಮಾಡ್ತಾವ್ರೆ. ಯಾವ ಥರ ನೋಡಿ ಕಟ್ ಮಾಡ್ತಾವ್ರೆ ಅಂತ. ಕುರಿಗಳು ನೋಡ್ರಿ ಯಾವ ಥರ ಅವ್ರಿಗೆ ಅಲ್ಲಾಡೇವಲ್ಲ. ನಾವು ಹಿಡಿಯೋಕೆ ಹೋದರೆ ಓಡ್ಬಿಡ್ತವೆ. ಅವ್ರು ನೋಡ್ರಿ, ಅವ್ರು ತಾವು ಮಗ ಬಂದಾಗ ಮನೆಗೆ ಹೋದ ಕುರಿಗಳು ಆ ಥರ ಕಟ್ ಮಾಡ್ತಾವ್ರೆ. ಯಜಮಾನ್ರೆ, ನೀವು ಈ ಬಂಡಾನ ಎಷ್ಟು ದಿವ್ಸಕ್ಕೊಂದ್ಸತಿ ಕಟ್ ಮಾಡಿಸ್ತೀರಿ?
ವರ್ಷಕ್ಕೊಂದ್ಸರಿ.
ಕುರಿಗಳನ್ನ ಕಟ್ ಮಾಡಿಸ್ಬಿಡ್ತೀರಿ?
ಹಾಂ,
ಎಲ್ಲ ಕುರಿ ಕಟ್ ಮಾಡಿಸ್ತೀರಾ ಇಲ್ಲ ಮರಿ ಯಾವ್ಯಾವ ಕುರಿ ಯಾವ ಥರ ಕುರಿಗಳನ್ನ
ಏನು ಬಂಡೆ ಏನು ಬಂದಿರ್ತದ ಆ ಕುರಿ ಎಲ್ಲ ಕಟ್ ಮಾಡಿಸ್ತೀವಿ.
ನೋಡಿ ನೋಡಿ ಕಟ್ ಮಾಡಿಸ್ತೀರಿ?
ಹಾಂ,
ಈ ಕುರಿಗೆ ಏನು ಲೆಕ್ಕ ಕೊಡ್ತಾ ಇದೀರಿ ಒಂದೊಂದು ಕುರಿ ಕಟ್ ಮಾಡೋಕ್ಕೆ?
ಒಂದೊಂದು ಕುರಿಗೆ 35 ರೂಪಾಯಿ ಕೊಡ್ತೀವಿ.
ಹಾಂ, ಈಗ ಟೋಟಲ್ ನಿಮ್ಮ ಕಟ್ ಮಾಡಿಸೋಂಥ ಕುರಿ ಎಷ್ಟಿದೆ ಇವತ್ತು?
ಎಲ್ಲ ಒಂದು 800 ಚಿಲ್ಲರೆ ಅದೇ.
ಇವತ್ತೆಲ್ಲ 800 ಕಟ್ ಮಾಡಿಸ್ಬಿಡ್ತೀರಾ?
ಅದೇ ನಿನ್ನೆ ಕಟ್ ಮಾಡಿದ್ರು ಒಂದು 700, ಇವಾಗ ಒಂದು 100.
ಮಂದಿ ಹಾಕಿಸ್ತಾ ಇದ್ದೀರಲ್ಲ ಇಲ್ಲಿ, ಏನು ಕೊಡ್ತಾರೆ ನಿಮ್ಗೆ ಮಂದಿ ಹಾಕೋಕ್ಕೆ?
ಅಕ್ಕಿ, ರಾಗಿ, ಕಾಸು.
ಎಷ್ಟು ಕೊಡ್ತಾರೆ? ಎಷ್ಟು ದಿವ್ಸಕ್ಕೆ ಎಷ್ಟು ಕೊಡ್ತಾರೆ?
ಒಂದು ನೈಟ್ಗಾ?
ಹ್ಞೂ
ನೈಟ್ಗೆ ಎಷ್ಟು ಕೊಡ್ತಾರಣ್ಣ? ಒಂದು 500 ರೂಪಾಯಿ ಕಾಸು, ಒಂದು 20 ಸೇರು ರಾಗಿ, ಒಂದು 5 ಸೇರು ಅಕ್ಕಿ, ಒಂದು ಸೇರು ಕಾಳು ಕೊಡ್ತಾರೆ.
ಹ್ಞೂ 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 ಹಾಂ, ಎಷ್ಟು ಹೊತ್ತು ಗಂಟೆ ಇಲ್ಲಿ ಇರ್ತೀರಿ? ಎಷ್ಟು ದಿವಸ ಇರ್ತೀರಿ ಇಲ್ಲಿ?
ನಮಗೆ ಮೇವು ಎಲ್ಲಿ ಗಂಟ ಸಿಗ್ತದೆ ಅಲ್ಲಿ ಗಂಟ ಇರ್ತೀವಿ.
ಹ್ಞೂ, ಇವ್ರು ಕೊಡೋ ಆಹಾರ ನಿಮಗೆ ಸಾಕಾಗುತ್ತೆ ಇದು?
ಹಾಂ, ಪರವಾಗಿಲ್ಲ, ಸಾಕಾಗುತ್ತೆ. ನಮ್ಮ ಹೊಟ್ಟೆಗೆ ಹೋದ್ರೆ ಸಾಕು, ನಾವೇನು ಮನೆಗೆ ತಗೊಂಡು ಹೋಗ್ಬೇಕಾಗಿಲ್ವಲ್ಲ.
ಹ್ಞೂ ಹಾಂ, ಮಳೆ ಗಿಳೆ ಬಂದರೆ?
ಮಳೆ ಗಿಳೆ ಬಂದರೆ ಟಾರ್ಪಲ್ಗಳಿದ್ದಾವೆ, ಹಾಕ್ಕೊಳ್ತೀವಿ, ಮಲ್ಕೊಳ್ತೀವಿ.
ಹ್ಞೂ ಹ್ಞೂ
ಹಾಗೆ ಕೂತ್ಕೊಳ್ಳೋದು, ಕಂಬಳಿಗಳಿದ್ದಾವಲ್ಲ, ಹೊತ್ಕೊಂಡು ಕೂತ್ಕೊಳ್ತೀವಿ.
ಹ್ಞೂ ಹ್ಞೂ ಅದಕ್ಕೆ ನೀವು ಎಷ್ಟು ಬ್ಯಾಚ್ಗಳು ಮಾರೀರಿ?
ಅದು ಹೇಳಕ್ ಬರೋದಿಲ್ಲ.
ಹ್ಞೂ
ಅದು ಮರಿ ಬಂದಂಗೆ ಬಂದಂಗೆ ಮಾರ್ತಿರ್ತೀವಿ, ಸತ್ತೋಗ್ತವೆ, ಉಳಿತವೆ, ಕಾಯಿಲೆ ಬಂದರೆ ಎಲ್ಲ ಹೊತ್ಕೊಂಡೇ ಹೋಗ್ತದೆ.
ಹ್ಞೂ ಹ್ಞೂ ಹಾಂ
ಹಂಗೆ ಅವೆಲ್ಲ ಹೇಳಕ್ ಬರೋದಿಲ್ಲ.
ಹಾಂ
ಬಂದಂಗೆ ಬಂದಂಗೆ ಮಾರ್ತಿರ್ತೀವಿ. ಎಷ್ಟು ಬ್ಯಾಚು ಅಂತ ನಾವು ಫಿಕ್ಸ್ ಮಾಡ್ಕೊಂಡಿರಲ್ಲ.
ಹಾಂ,
ಮರಿ ಯಾವಾಗ ಸೈಜಿಗೆ ಬರ್ತದ ಅವಾಗ ಮಾರ್ತಿರ್ತೀವಿ.
ಎಷ್ಟು ಉದ್ದದ ಮರಿಗಳು ಮಾರ್ತೀರಿ ನೀವು ದೊಡ್ಡ ರೇಟ್ ಅಂದರೆ ಅಮ್ಮಮ್ಮ ಅಂದರೆ?
ನಾವು 8,500, 9,000, 10,000 ತನಕ ಮರಿ ಮಾರ್ತೀವಿ. ಅದು 3 ತಿಂಗಳು ಮರಿನ
ಹ್ಞೂ ಇಲ್ಲಿ ಬಂದು ತಗೊಂಡೋಗ್ತಾರಾ ಇಲ್ಲ?
ಇಲ್ಲಿಗೆ ಬಂದು ತಗೊಂಡ್ ಹೋಗ್ತಾರೆ. ಅಲ್ಲಿ ತಿರ್ಗಾ ನಾವು ಸಂತೆಗೆಲ್ಲ ಹಾಕೊಂಡು ಹೋಗ್ತೀವಿ.
ಜಾಸ್ತಿ ಯಾವ ಸಂತೆಗೆ ಹೋಗ್ತೀರಿ?
ನಮ್ಮ ಕಡೆ ಬಂದರೆ ಇದು ಹಿರಿಯೂರು ಮತ್ತು ಇದು ರಾಂಪುರ, ಶಿರಾ ಮತ್ತು ಹೊಸಕೆರೆ ಈ ಕಡೆ ಎಲ್ಲ ಹೋಗ್ತಿರ್ತೀವಿ.
ಹಾಂ. ಹ್ಞೂ ಹ್ಞೂ ಹ್ಞೂ. ಅಮ್ಮಿಗಡ ಈ ಕೋಕನ್ಪಲ್ಲಿ ಕಡೆಗೆಲ್ಲ ಹೋಗಲ್ವ ನೀವು?
ಇಲ್ಲ, ಆ ಕಡೆ ಎಲ್ಲ ಹೋಗಲ್ಲ ನಾವು.
ಹ್ಞೂ
ಆ ಕಡೆ ಬೇರೆ ಕುರಿ, ನಮ್ಮ ಕಡೆ ಶಿರಾ ಕುರಿ ನಮ್ಮವೆಲ್ಲ.
ಹ್ಞೂ. ನೀವು ಬೆಳಗ್ಗೆಗೆ ಇದು ಕಾಫಿ ಗೀಪಿಗೆಲ್ಲ ಏನು ಮಾಡ್ತೀರಿ ವ್ಯವಸ್ಥೆ?
ಕುರಿ ಹಾಲು ಯೂಸ್ ಮಾಡ್ತೀವಿ ನಾವು.
ಕುರಿ ಹಾಲು ಏನು ಪ್ರಾಬ್ಲಮ್ ಆಗಲ್ವಾ?
ಕುರಿ ಹಾಲು ಇಲ್ಲ, ಅದು ತುಂಬ ಒಳ್ಳೇದು ನಮಗೆ.
ಹ್ಞೂ. ಅದು ಕುರಿ ಹಾಲು ಯಾವ ಥರ ಇರ್ತದೆ?
ಕುರಿ ಹಾಲು ಸೇಮ್ ಟು ಸೇಮು ಎಮ್ಮೆ ಹಾಲು ಥರ ಮಂದ ಜಾಸ್ತಿ.
ಹಾಂ. ಹ್ಞೂ
1 ಪಾಯಿಂಟು ಹಾಲು ಹಾಕ್ಬಿಟ್ರೆ ನಾವು 15 ಜನಕ್ಕೆ ಟೀ ಮಾಡ್ಬೋದು ಕುರಿ ಹಾಲಲ್ಲಿ.
ಹ್ಞೂ ಹ್ಞೂ
ಚೆನ್ನಾಗಿ ಮಂದ ಇರ್ತದೆ, ಒಳ್ಳೆ ಟೇಸ್ಟ್ ಇರುತ್ತೆ ಕುರಿ ಹಾಲು ಟೀ.
ಹ್ಞೂ. ಕತ್ತೆಗಳು ಎಷ್ಟಾಯ್ತು ನಿಂತಾವು?
ನಮ್ಮಲ್ಲಿ ಎರಡಿದಾವೆ ಇವಾಗ.
ಹ್ಞೂ, ಕತ್ತೆಗಳು.
ಕತ್ತೆಗಳಾಗಿ ಲಗೇಜ್ ಹಾಕೊಂಡು ಹೋಗಕ್ಕೆ ಆಳುಗಳು ಜಾಸ್ತಿ ಬೇಕಾಗ್ತದೆ. ಇವಾಗ ಆಳುಗಳ ಸಮಸ್ಯೆಗಳು, ಆಳುಗಳು ಸಿಗಲ್ವಲ್ಲ, ಅದಕ್ಕೆ ಕತ್ತೆ ಬಿಟ್ಬಿಟ್ಟು ನಾವು ಟಾಕ್ರಿ ಗೀಕ್ರಿ ಮಾಡಿಕೊಂಡು ಟಾಕ್ರಿಗೆ ಹಾಕೊಂಡು ಹೋಗ್ತಿರ್ತೀವಿ.
ಹ್ಞೂ ಹ್ಞೂ
ಟಂಪಗಳು ಅದ್ರಾಗ ಹಾಕೊಂಡು ಹೋಗ್ತಿರ್ತೀವಿ ಲಗೇಜ್ ಎಲ್ಲ.
ಹ್ಞೂ. ಆಮೇಲೆ ಕತ್ತೆ ಹಾಲೇನೆ ಮಾರ್ತಾರಲ್ಲ, ಆ ಥರ ನೀವೇನು ಮಾರಲ್ವಾ?
ನಾವೇನು ಮಾರಕ್ಕೆ ಹೋಗೋದಿಲ್ಲ, ನಾವು ಅದನ್ನೇನು ಮಾಡಲ್ಲ.
ಹ್ಞೂ ಹ್ಞೂ
ಯಾರೋ ಕೇಳಿದವ್ರಿಗೆ ಸ್ವಲ್ಪ ಕರ್ಕೊಂಡು ಕೊಡ್ತೀವಿ ನಾವು, ಕಾಸು ಗೀಸು ಏನು ಈಸ್ಕೊಳಕ್ಕೆ ಹೋಗಲ್ಲ.
ಹ್ಞೂ ಹ್ಞೂ. ಈ
ಕೂದಲು ವೇಸ್ಟು ವೇಸ್ಟ್ ಇದು, ಇವಾಗ ಯೂಸ್ ಮಾಡಲ್ಲ.
ಹಾಂ, ಇದೇನು ಯೂಸ್ ಮಾಡಲ್ಲ ನೀವು? ಹ್ಞೂ. ನೀವು
ಇವ್ರು ಇಲ್ಲಿಂದ ಅಲ್ಲಿಗೆ ತಗೊಂಡೋಗಕ್ಕೆ ದೂರ ಆಗ್ತದಲ್ಲ, ಅಲ್ಲಿ ಊರು ಅಕ್ಕಪಕ್ಕ ಕಟ್ ಮಾಡಿದ್ರೆ ತಗೊಂಡೋಗಿ ಕಂಬಳಿ ಗಿಂಬ್ಳಿ ಮಾಡ್ತಾರೆ.
ಹಾಂ ಹಾಂ,
ಇವಾಗ ಇಲ್ಲಿಂದ ತಗೊಂಡೋಗಕ್ಕಾಗಲ್ಲ, ಇಲ್ಲಿಂದ ಹಾವೇರಿ ಗಂಟ ತಗೊಂಡೋಗಕ್ಕಾಗ್ತದ, ಟ್ರೈನ್ಗಳಿಗೆ ಹಾಕೊಂಡು ಹೋಗಕ್ಕಾಗಲ್ಲ. ಇದೆಲ್ಲ ಚಾರ್ಜ್ ಜಾಸ್ತಿ ಆಗ್ತದೆ, ಸ್ಥಳಕ್ಕೆ ವೇಸ್ಟ್ ಆಗುತ್ತೆ, ಮಳೆಗೆ ನೆಂದಿರ್ತದಲ್ಲ.
ಚಾರ್ಜ್ ಜಾಸ್ತಿ ಆಯ್ತದೆ ಅಂದ್ಬಿಟ್ಟು. ಹ್ಞೂ. ನೀವೆಲ್ಲ ಮಲಗಿದಾಗ ನಿಮಗೆಲ್ಲ ಏನು ಕಾವಲು ನಿಮಗೆ?
ಈಗ ನಮ್ಮ ನಾಯಿಗಳೇ ನಮಗೆ ಕಾವಲು.
ಇದರಿಂದ ನಿಮ್ಗೇನು ಪ್ರಾಬ್ಲಮ್ ಇಲ್ವಾ?
ಇಲ್ಲ, ನಮ್ಮ ನಾಯಿಗಳಿಂದ ಯಾವುದು ತೊಂದರೆ ಆಗಲ್ದು. ನಾವು ತೊಂದರೆ ಬಂದ್ರೆ ನಮ್ಮನ್ನ ಬಚಾವ್ ಮಾಡೋದು ಅವೇ ನಾಯಿ.
ಈ ನಾಯಿಗಳೇನಾ? ಹ್ಞೂ. ಹೇಳಿ.
ನಮ್ಮ ನಾಯಿಗಳನ್ನ ನಮ್ಮ ಮಕ್ಳಿಗಿಂತ ಚೆನ್ನಾಗಿ ಸಾಕ್ತೀವಿ ನಾವು.
ಹಾಂ
ನಾವ್ ಹೇಳ್ದಂಗೆ ಇವಾಗ ಯಾರಾದ್ರೂ ಬಂದ್ರೆ ಕಚ್ಬೇಡ ಅಂದ್ರೆ ಕಚ್ಚಲ್ಲ, ಏ ಹೋಗು ಅಂದ್ರೆ ಸಾಕು, ಹೋಗ್ಬಿಟ್ಟು ಅವ್ರನ್ನ ಇಟ್ಕೊಬಿಡ್ತಾವೆ ನಮ್ಮ ನಾಯಿಗಳು.
ಹಾಂ.
ಆ ಥರ ಸಾಕಿರ್ತೀವಿ ನಾವು.
ನೋಡಿದ ಸ್ನೇಹಿತರೆ, ಹೊರಗಡೆ ಬಂದ್ರು ಅವ್ರ ನಾಯಿಗಳನ್ನ ಮಕ್ಳುಗಳು ಸಾಕ್ದಂಗೆ ಸಾಕ್ತಾರೆ ಅಂದರೆ ನೋಡಿ ಅವ್ರ ಪ್ರೀತಿ ಎಷ್ಟಿರ್ಬೋದು ಅಂತ. ಅಷ್ಟೂರಿಂದ ಬಂದು ಕುರಿಗಳ್ನ ಅವ್ರು ಇಲ್ಲಿ ಸಾಕೊಂಡು ಹೋಯ್ತವ್ರೆ ಅಂದರೆ ಅವ್ರಿಗೆ ಎಷ್ಟು ಕಷ್ಟ ಇರ್ಬೋದು. ಜನ ನಾನು ಹಿಂದೆ ಹೇಳ್ದಂಗೆ ಜನಗಳಿಗೇನಪ್ಪ ಕುರಿ ಸಾಕವ್ರವ್ರು ಅಂತ ಹೇಳ್ತಾರೆ. ಅವ್ರ ಕಷ್ಟ ಅವ್ರವ್ರಿಗೆ ಗೊತ್ತು. ಅವ್ರು ಏನು ಅಡುಗೆ ಮಾಡ್ತಾರೆ ಅದನ್ನ ತೋರಿಸ್ತೀನಿ ಬನ್ನಿ. ಅವ್ರ ವಾಸ ಹೆಂಗೆ ಮಾಡ್ತಾರೆ ಅನ್ನೋದು ಜೀವನ, ಅವ್ರ ಜೀವನನ. ಮಧುಗಿರಿಯಿಂದ ಬಂದು ನೋಡಿ ಇಲ್ಲಿ ನಾಯಿ ಮರಿ ಕೂಡಾಕವ್ರೆ.
ನೋಡೋದು
ನಾಯಿ ಮರಿಗಳನ್ನ ಲೆಕ್ಕ ಕೊಡಿ, ಅವ್ರು ಬಿಡ್ಲಿಲ್ಲ ಲೆಕ್ಕ ಹಾಕೊಂಡು. ನೋಡ್ರ ಇಲ್ಲಿ ಎಷ್ಟು ಚೆನ್ನಾಗಿ ಮುದ್ದಾಗವೆ ನಾಯಿ ಮರಿಗಳು. ನೋಡಿ ಇಲ್ಲಿ ಎದ್ದು ಈಗ ತಾನೇ ಎದ್ಬಿಟ್ಟು ಹಾಕ್ಲಿಸ್ತಾವ್ರೆ ನಾಯಿ ಮರಿಗಳು.
ನಾಯಿ ಮರಿಗೆಲ್ಲ ಮೇಕೆಲ್ಲ ಹಾಕೋದು ನಾವು.
ನೋಡಿ, ಹೆಂಗ್ಸ್ ಲೇಡೀಸ್ಗಳು ಈಗಿನ ಕಾಲದಲ್ಲಿ ಮ್ಯಾಲೆ ಕೇಳೋದೇ ಕಷ್ಟ ಅಂತಾರೆ. ನೋಡಿ, ನಮ್ಮ ಜನಗಳು ಬೆಂಕಿಲಿ ಅಡುಗೆ ಮಾಡೋಕ್ಕೆ ಹೆದರ್ಕೋತಾರೆ. ಸೌದೆಯಲ್ಲಿ ಅಡುಗೆ ಮಾಡೋ ಹೊಗೆ ಕಣಪ್ಪ ಆಗಲ್ತು ಅಂತಾರೆ. ಅದ್ರ ಟೇಸ್ಟು ಅವ್ರಿಗೆ ಗೊತ್ತು, ಜನಗಳು ಕೆಲವು ಜನಗಳಿಗೆ ಗೊತ್ತು ಬೆಂಕಿಲಿ ಅಡುಗೆ ಮಾಡಿದ್ರೆ ಟೇಸ್ಟ್ ಹೆಂಗಿರ್ತದೆ, ಊಟ ಹೆಂಗಿರ್ತದೆ, ರುಚಿ ಹೆಂಗಿರ್ತದೆ, ಆರೋಗ್ಯ ಹೆಂಗಿರ್ತದೆ ಅಂತ. ಅದರಿಂದ ಅವ್ರ ಅನುಭವ ತಿಳ್ಕೊಂಡು ಎಲ್ಲ ಸೌಕರ್ಯ ಇದ್ರೂ ಅವ್ರು ಮಾಡ್ಕೊಂಡಿದ್ರು, ಸಿಲಿಂಡ್ರಲ್ಲೆಲ್ಲ ಇದ್ರೂ ಬೇಡ ನಮ್ಗೆ ಇದೇ ಸರಿ ಅಂದ್ಬಿಟ್ಟು ಹಿಂದಿನ ಕಾಲದ ಪದ್ಧತಿನ ಮಾಡ್ಕೊಂಡು ಒಲೆಯಲ್ಲಿ ಅಡುಗೆ ಮಾಡ್ಕೊಂಡು ತಿಂತವ್ರೆ.
ಗ್ಯಾಸಲ್ಲಿ ನಮಗೆ ಅದು ಅಡ್ಜಸ್ಟ್ ಆಗಲ್ಲ ಗ್ಯಾಸ್ ಊಟ.
ನೋಡಿ, ಟೀ ಕುಡಿ ಅಂತ ನನಗೆ ಬತ್ತು ಅವ್ರು ಟೀ ಯಾರು ಇಷ್ಟು ಥರ ನಮ್ಗೆ ಉಪಚಾರ ಮಾಡಲ್ರು, ಅಷ್ಟೊಂದು ಉಪಚಾರನ ಅವರು ಮಾಡ್ತಾರೆ. ಇಲ್ಲಿ ಬಂದರೆ ಹೊರಗಡೆಯಿಂದ ಬಂದ್ರೂ ಕೆಲವು ಜನ ಹೋಗಯ್ಯ ಮುಂದಕ್ಕೆ ನಮಗೆ ಇಲ್ಲ ಅಂತಾರೆ, ಬಾಗ್ಲಾಕಬಿಡ್ತಾರೆ. ಇಂಥ ಕಾಲದಲ್ಲಿ ಅಲ್ಲಿಂದ ಬಂದರು ಅವ್ರ ಸಾಮಾನೆಲ್ಲ ಹೊತ್ಕೊಂಬಂದ್ರು ನನಗೆ ಎಷ್ಟು ಬಲಂತ ಮಾಡ್ತಾವ್ರೆ ಅಂದರೆ ಸ್ನೇಹಿತರೆ, ನಾಷ್ಟ ಮಾಡು ಊಟ ಮಾಡು ಅಂತ. ಜನಗಳಂದರೆ ನೋಡಿ ಆ ಥರ ಇರಬೇಕು ಸ್ನೇಹಿತರೆ, ಪ್ರೀತಿ ವಿಶ್ವಾಸ ತುಂಬಿರ್ಬೇಕು ಯಾವತ್ತೂ. ಇನ್ನೊಂದು ಸ್ನೇಹಿತರೆ, ಈ ಥರ ಮಂದೆ ಹಾಕೋದ್ರಿಂದ ನಮ್ಮ ಜನಗಳಿಗೆ ಜಮೀನವ್ರಿಗೆ ಲಾಭ ಜಾಸ್ತಿ. ಹೆಂಗಂದರೆ ಅವು ಗಂಧಲ ಊದಿ ನೋಡಿ ಪಿಕ್ಕೆ ಇಕ್ಕಿ ಭೂಮಿಗೆ ಸಾರಾಂಶನ ಹೆಚ್ಚಿಸ್ತವೆ. ಕೆಲವು ಜನ ಅಯ್ಯೋ ಮಂದೆ ಅನ್ಕೊಬಿಡ್ತಾರೆ, ಆದರೆ ಅದೆಲ್ಲ ಭೂಮಿಲಿ ಫಲವತ್ತತೆಯನ್ನು ಹೆಚ್ಚಿಸ್ತದೆ. ಗಂಜಲ ಊದಾಗ ನೀವೆಷ್ಟು ಗೊಬ್ಬರ ಹಾಕ್ಬೇಕಾಯ್ತು ಗೊತ್ತೇ ಭೂಮಿಗೆ, ಇದರಿಂದ ಇದು ಅರ್ಚಿ ಎಷ್ಟು ಆಳನ ಕೆಲಸ ಕೊಡಬೇಕಾಯ್ತು. ಅದು ಆ ಥರ ಅಲ್ಲ ಇದು. ಒಂದು 3-4 ದಿನ ಹೊಲ್ಗಳಲ್ಲಿ ಈ ಥರ ಇವ್ರನ್ನ ಮನಗಿಸ್ಕೊಂಡಿದ್ದು ಯಾವ್ದು ಈ ಥರ ಕುರಿಗಳನ್ನ ಅಲ್ಲಲ್ಲೇ ಮನಗಿಸಿ ಹಾಕಿದ್ರು ಮಂದಿ ಹಾಕಿಸಿದ್ರೆ ನೋಡಿ ಪಿಕ್ಕೆ ಗೊಬ್ಬರ ಆಮೇಲೆ ಗಂಜಲ ಊದಿದ್ದು ಎಲ್ಲ ಭೂಮಿಗೆ ಸಾರಾಂಶ ಹೇಳಿದಾಗ ನೀವು ಬೆಳೆಗಳು ಹಾಕಿದಾಗ ಯಾವುದೇ ಒಂದು ಬೆಳೆಗಳಾಗಲಿ ಚೆನ್ನಾಗಿ ಬೆಳೀತವೆ. ನೀವು 2 ವರ್ಷ 3 ವರ್ಷ ಗೊಬ್ಬರನೇ ಹಾಕುವಂಗಿಲ್ಲ ಭೂಮಿಗೆ. ಆ ಥರದೊಂದು ಫಲವತ್ತತೆ ಮಂದಿ ಹಾಕೋದ್ರಿಂದ ಎಷ್ಟಿದೆ ಇದೊಂದು ತಿಳ್ಕೋಬೇಕು ನಮ್ಮ ಜನಗಳು. ಕುರಿಗಳ ಕೈಲಿ ಜಮೀನುಗಳಿಗೆ ಮಂದೆಗಳ್ನ ಹಾಕಿಸ್ಬೇಕು. ರಾಗಿ ಬೆಳೆಯಲಿ, ಕಡಲೆಕಾಯಿ ಬೆಳೀಲಿ, ಇನ್ನೊಂದು ಅವ್ರು ಏನೇ ತರಕಾರಿಗಳಾಗಲಿ ಇದರ್ದೊಂದು ಹಾಕದಿದ್ದೇ ಆದರೆ ಜಮೀನಿನಲ್ಲಿ ಫಲವತ್ತತೆ ಹೆಚ್ಚುತ್ತದೆ. ಮತ್ತು ಯೂರಿಯಾ ಮೇವು DF ಅಂತೀವಲ್ಲ ನಾವು, ಅದು ಹಾಕೋದನ್ನ ತಡೆಗಟ್ಬೋದು. ಈ ತಿಪ್ಪೆ ಗೊಬ್ಬರ ನೀವು ಒಡ್ಸೋದಕ್ಕೆ ಕಷ್ಟ ಆಯ್ತದೆ, ಆಳಿನ ಕೂಲಿ, ಟ್ಯಾಕ್ಟ್ರು ಬಾಡಿಗೆ, ಆ ಎರಚೋದು ಹೊಲದಲ್ಲಿ ಇವೆಲ್ಲ ರಿಸ್ಕ್ ತಪ್ತದೆ ಮಂದಿ ಹಾಕೋದ್ರಿಂದ. ಇವೆಲ್ಲ ತಿಳ್ಕೋಬೇಕು ನನ್ನ ಸ್ನೇಹಿತರೆ, ಅದಕ್ಕೆ ನಾನು ತಿಳಿಸ್ತಾ ಇದ್ದೀನಿ. ನೋಡಿ, ಈ ಕಡೆ ಎಲ್ಲ ಹಾಕಿದ್ದಾರೆ ಮಂದೆನ. ಭೂಮಿಲಿ ಮಳೆ ಊದೈತೆ, ಏನು ಸಾರಾಂಶ ಇಳ್ದೈತೆ ಲೆಕ್ಕ ಹಾಕೊಳ್ಳಿ ಭೂಮಿಲಿ. ಈ ಕಳೆ ಬೀಜನೂ ಸತ್ತೋಗ್ಬಿಡ್ತದೆ. ಇನ್ನೊಂದು ತಿಳ್ಕೊಬೇಕು ನೀವು, ಗಂಟ್ಲ ಊದಾಗ ಸುಟ್ಟೋಗ್ಬಿಡ್ತದೆ ಕಳೆ ಬೀಜನೂ. ಇಲ್ಲ ಹಂಗೆ ಕತ್ತೆ ನಾವೇ ಲೆಕ್ಕ ಹಾಕೊಳ್ಳಿ, ಕತ್ತೆ ಮರಿ ತೋರಿಸ್ತೀನಿ ನೋಡಿ ನಿಮ್ಗೆ ಎಷ್ಟು ಮುದ್ದಾಗದೆ ಅಂತ. ಕತ್ತೆ ಮರಿ ನೋಡೋಕೆ ಒಂದು ಚಂದ ಅಂತ ಹೇಳ್ತಾರೆ. ನೋಡಿ ಬರ್ತಾ ಇದೆ ಕತ್ತೆ ಮರಿ. ಆಹಾ, ಎಷ್ಟು ಚೆನ್ನಾಗದೆ ನೋಡ್ರಿ ಕತ್ತೆ ಮರಿನಾ. ನೋಡಿ ಅದೇ ಬರ್ತಾ ಇದೆ ಕ್ಯಾಮ್ರಾ ಕೊಡೋಕ್ಕೆ. ಹಿಂಗಲ್ವರಿ ಕತ್ತೆ ಮರಿ ನೋಡ್ರಿ, ನೋಡಿ ಕತ್ತೆ ಮರಿ ಯಾರ ನೋಡಿ ಯಾವ ಥರ ಅದೆ ನೋಡಿ, ಯಾವ ಥರ ಬಂದೈತೆ ಲೆಕ್ಕ ಹಾಕೊಡ್ರಿ.
ಈ ಥರ ಕಟ್ ಮಾಡದೆ ಹೋದರೆ ಬಂಡನ ಸ್ನೇಹಿತರೆ ಒಳಗಡೆ ಒಂಥರ ಉಣ್ಣೆ ಒಳಗಡೆ ಕಟ್ತಾ ಬಂದ್ಬಿಟ್ಟು ಕುರಿಗಳು ನ್ಯಾಯವಾಗಿ ಏಳಿಗೆ ಆಗಲ್ಲ. ಒಳಗಡೆ ಒಂಥರ ಸಣ್ಣ ಸಣ್ಣ ಹುಳ ಬರ್ತವೆ, ಗಾಳಿ ಆಟ ಇರಲ್ತಲ್ಲ, ಅದಕ್ಕೋಸ್ಕರ ಮುಂದೆ ಮಳೆ ಬರುತ್ತೆ, ಜಾಸ್ತಿ ಮಳೆ ಬರ್ತದೆ ಅಂದ್ಬಿಟ್ಟು ಹೀಗೆ ಕಟ್ ಮಾಡಿಸ್ಬಿಡ್ತಾರೆ. ಕಟ್ ಮಾಡಿಸಾಗ ಲೈಟಾಗೆ ಸ್ವಲ್ಪ ಉಣ್ಣೆ ಬರ್ತದೆ, ಆವಾಗ ಅವಾಗ ಸರೋಯ್ತದೆ. ಕಟ್ ಮಾಡಿಸ್ದೆ ಹೋದರೆ ಕುರಿಗಳು ಜಾಸ್ತಿ ಏಳಿಗೆ ಆಗಲ್ಲ. ಅದಕ್ಕೋಸ್ಕರನೇ ವರ್ಷಕ್ಕೆ ಅವ್ರು ಒಂದು ಸತಿ ಕಟ್ ಮಾಡಿಸ್ತಾರಂತೆ. ನೋಡಿ ಕಟ್ ಮಾಡ್ತಾವ್ರೆ, 7 ಜನ ಬಂದು ಅಲ್ಲಿಂದ ಕರೆಸಿ ನಿನ್ನೆಯಿಂದ ಕಟ್ ಮಾಡಿಸ್ತಾವ್ರೆ. ಕುರಿ ಬಿಡೋ ಅಷ್ಟೊತ್ತಿಗೆ ಕಟ್ ಮಾಡಿಸಿ ಫ್ರೀ ಮಾಡ್ಕೊಂಡವರು ಊಟ ಮಾಡಿಕೊಂಡು ಹೋದರೆ, ಬೆಳಗ್ಗೆ ಹೋದರೆ 9 ಗಂಟೆ ಕುರಿ ಬಿಟ್ಟರೆ ಸಾಯಂಕಾಲ 6 ಗಂಟೆ ಗಂಟ ಹೊಡ್ಕೊಂಡೋಗಿ ಮೇಯಿಸ್ಕೊಂಡು ಬರ್ತಾರೆ. ಸಾಯಂಕಾಲ ಆಯಿತು ಅಂದರೆ ಅವರು ಇಲ್ಲೇ ಎಲ್ಲ ಸುತ್ತ ನೋಡಿ ಈ ಥರ ನೆಟ್ಗಳು ಹಾಕ್ಬಿಡ್ತಾರೆ. ನೆಟ್ಗಳು ಹಾಕ್ಬಿಟ್ಟು ಸುತ್ತ ಈ ಥರ ಅಲ್ಲಲ್ಲೇ ಮಳೆ ಬಂದರು ಸ್ನೇಹಿತರು ನೋಡಿ, ಅವ್ರು ಮಳೆ ಬರಲಿ ಏನು ಬರಲಿ ಅವ್ರು ಸುತ್ತ ನೋಡ್ಕೋಬೇಕು ದಿನ. ನೋಡಿ ಇದೇ ಚರಿತ್ರೆ ಅವ್ರದ್ದು. ಅಲ್ಲಿಂದ ಬಂದು ಎಷ್ಟೊಂದು ಕಷ್ಟಪಡ್ತಾರೆ ಅವರು. ನಾನು ಹಿಂದೆ ಹೇಳ್ದಂಗೆ ಅವ್ರಿಗೇನು ಅಂತಾರೆ ಜನ, ಕಷ್ಟಪಡೋನಿಗೆ ಗೊತ್ತು ಆ ಕಷ್ಟ ಸುಖ ಏನು ಅಂತ. ಮಳೆ ಬಂದರೆ ಯಾವ ಥರ ಅವರು ವಾಸ ಅನ್ನೋದನ್ನ ಟಾರ್ಪಲ್ ನೋಡಿ ಯಾವ ಥರ ಮಡಿಕೊಂಡವ್ರೆ ಅನ್ನೋದನ್ನ ತೋರಿಸ್ತವ್ರು ನೋಡಿ.
ಮಳೆ ಬಂದ್ರೆ
ನೋಡಿ,
ಈ ತರ ಇಟ್ಕೊಳ್ಳೋದು, ಈ ತರ ಇಟ್ಕೊಂಡು
ಹಾಂ ಹಂಗೆ ಕುಂತ್ಕೊಬಿಡ್ತಾರಂತೆ ನೋಡಿ ಈ ಥರ ಹಾಕೊಂಡು.
ಹಿಂಗ್ ನಿಂತ್ಕೊಂಡಿರ್ತೀವಿ.
ಹಾಂ, ಮಳೆ ಬಂದಾಗ ನೋಡಿ
ಹಂಗೆ ಮಲಿಕೊಳ್ಳೋದು, ಹಿಂಗ ಒಂದ್ ಪದ್ರ ಹಾಕ್ಬಿಟ್ಟು
ನೋಡಿ ಅದನ್ನೇ ಟಾರ್ಪಲ್, ಒರಿಜಿನಲ್ ಟಾರ್ಪಲ್ ಮಡಿಕೊಂಡವ್ರು ಅವರು. ಅವ್ರು ಯಾವ ಥರ ಮನಿಕೋತಾರೆ ಮಳೆ ಬಂದಾಗ ಅನ್ನೋದನ್ನ ತೋರಿಸ್ತಾವ್ರ ಲೆಕ್ಕ ಹಾಕೊಳ್ಳಿ. ಮಳೆ ಬಂದಾಗೆಲ್ಲ ಅವರು ಎದ್ದು ಬಿಡ್ತಾರಂತೆ ನೈಟಲ್ಲಿ ಮಳೆ ಬಂದಾಗ ಎದ್ಬಿಟ್ಟು ಅದನ್ನ ಹಾಕೊಂಡು ಕಾಯ್ಕೊಂಡು
ಈ ತರ ಒಂದೇ ಪಕ್ಕದಾಗೆ ತೆವ್ರಿ ನೋಡ್ಬಿಟ್ಟು ಬದ ನೋಡ್ಕೊಬಿಟ್ಟು ಈ ತರ ಹಾಕೊಂಡು ಈ ತರ ಮಲಿಕೊಂಡಿರ್ತೀವಿ ನಾವು.
ನೋಡಿ ಈ ಥರ ಮನೆಗ್ಬಿಡ್ತಾರಂತೆ ಅವ್ರು ಕಾಯ್ಕೊಂಡು. ಮನೆಗೆ ಹೊಲ್ರಂತೆ ಹಂಗೆ ಹಾಕೊಂಡು ಸುಮ್ಮನೆ ನೋಡ್ಕೊಂಡು ನೋಡಿ ಕುರಿ ನೋಡ್ಕೊಂಡು ಈ ಥರ ಮನಿಕೊಬಿಟ್ಟಾರಂತೆ ಅವರು.
ಈ ತರ ನೋಡ್ಕೊಂಡ್ ಕುರಿ ನೋಡ್ಕೊಂಡು ಹಿಂಗ್ ಮಲಿಕೊಂಡಿರ್ತೀವಿ.
ಕುರಿಗೆ ಏನಾರು ನೈಟಲ್ಲಿ ಆಗ್ಬೋದು ಮಳೆ ಬಂದಾಗ, ಸಿಡ್ಲು ಗುಡುಗು ಬರ್ತೈತೆ ಅಂದ್ಬಿಟ್ಟು ಈ ಥರ ಮನಿಕೊಬಿಡ್ತಾರಂತೆ.
ಬ್ಯಾಟ್ರಿ ಹಿಂಗ್ ಬಿಟ್ಕೊಂಡು ಬ್ಯಾಟ್ರಿಗಳನ್ನ ಹಾಕೊಂಡು ಹಿಂಗ್ ನೋಡ್ಕೊಂಡು ಮಲಿಕೊಂಡಿರ್ತೀವಿ.
ಹ್ಞೂ ಹ್ಞೂ ನನಗೆ ಕುರಿ ಮೇಯಿಸ್ತಾ ಇದ್ದೀರಲ್ಲ, ಯಾವತ್ತೂ ನಿಮ್ಮ ಕುರಿಗಳಿಗೆ ಸಿಡ್ಲು ಗುಡುಗು ಏನೂ ಪ್ರಾಬ್ಲಮ್ ಆಗಿಲ್ವಾ?
ಹಾ, ಸಿಡ್ಲು ಹೊಡೆದಿದೆ.
ಎಷ್ಟು ಸತ್ತಿದೆ ಕುರಿ
ನಮ್ದೊಂದು ಮೂರು ಕುರಿ ಸತ್ತೋಗಿತ್ತು.
ಸಿಡ್ಲು ಹೊಡೆದು? ಎಷ್ಟು ವರ್ಷದಲ್ಲಿ?
ಅಲೆ ಅಲ್ಲಿಗೆ 9 ವರ್ಷದಲ್ಲಿ.
ಸರ್ಕಾರದಿಂದ ಏನಾರ ಕೊಟ್ಟಿದ್ದ ನಿಮಗೆ?
ಏನು ಕೇಳಿಲ್ಲ ನಾವು, ಸುಮ್ಮನೆ ಹಿಂಸೆಗಳಾಗ್ತವೆ ಅವ್ರಿಗೆ ಒಲೆಯೋದು ಯಾಕೆ ಅಂತ ಹೇಳ್ಬಿಟ್ಟು ಅಲ್ಲಿ ಬರ್ರಿ ಇಲ್ಲಿ ಬರ್ರಿ ಅಂತ ಮುಚ್ಚಾಕ್ಬಿಟ್ವಿ.
ಹಾಂ, ಏನು ಕೇಳಲಿಲ್ವಾ? ಹಾಂ ಹ್ಞೂ ಹಾಂ
ಏನು ಹೆಲ್ಪೇನ್ಸ್ ಇರಲಿಲ್ಲ ಅವಾಗ, ಏನು ಹೆಲ್ಪ್ ಮಾಡ್ತಿಲ್ಲ ಸರ್ಕಾರ.
ಹ್ಞೂ ಹ್ಞೂ
ಇವಾಗ ಏನೋ ಸ್ವಲ್ಪ ಯಡಿಯೂರಪ್ಪ ಇದ್ದಾಗ ಸತ್ ಕುರಿಗೆ 5,000 ಕೊಡೋಕ್ಕೆ ಇದು ಮಾಡಿದರು.
ಹ್ಞೂ ಹ್ಞೂ
ಈಗೀಗ ಅದನ್ನು ಕೊಡ್ತಾ ಇಲ್ಲ, ಇವಾಗ ಅದನ್ನು ಕೊಡ್ತಾ ಇಲ್ಲ. ನಾವು ಸುಮ್ಮನೆ 5,000 ಕೊಡ್ತೀವಿ ಅಂತಾರೆ, ನಮ್ಮಿಬ್ಬರು ಹೋಗಿ 1,000 ಕೊಡ್ತಾರೆ. ಆ ಡಾಕ್ಟ್ರ್ ತಕೋಗಿ ಸೈನ್ ಹಾಕಿಸ್ಕೊಂಬ, ಪೋಸ್ಟ್ ಮಾರ್ಟಮ್ ಮಾಡಿಸಿದ್ದೀರಿ ಅದು ಇದು ಅಂತ ಕೇಳ್ತಾರೆ ಅಂತ ಹೇಳ್ಬಿಟ್ಟು ನಾವು ಕುರಿ ಮೇಯ್ಸೋಕ್ಕೆ ಆಳುಗಳಿಲ್ಲ, ನಾವು ಅವ್ರ ಹತ್ರ ಇನ್ನೆಲ್ಲಿ ಹೋಗೋಣ?
ಹ್ಞೂ ಹ್ಞೂ
ಅದಕ್ಕೆ ನಾವೇನು ಮಾಡ್ತೀವಿ, ಸತ್ತೋದ್ರೆ ಇಲ್ಲ ಮುಚ್ಚಾಕ್ಬಿಡ್ತೀವಿ.
ಹ್ಞೂ
ಸುಮ್ಮನೆ ಆಗ್ಬಿಡ್ತೀವಿ. ಇಲ್ಲಾಂದ್ರೆ ನಮ್ಮ ನಾಯಿಗಳಿಗೆ ಕೊಯ್ದು ಹಾಕ್ಬಿಡ್ತೀವಿ. ನಮ್ಮ ನಾಯಿಗಳು ಚೆನ್ನಾಗಿರ್ತಾವಲ್ಲ, ನಮ್ಮನ್ನ ಕಾಪಾಡ್ತವೆ ಅಂತೇಳಿ ನಾಯಿಗಳು ಕೊಯ್ದು ಹಾಕ್ಬಿಡ್ತೀವಿ ನಾವು. ಅದರಿಂದ ನಾವೇನು ಕೇಳೋಕೆ ಹೋಗಲ್ಲ.
ನೋಡಿದ ಸ್ನೇಹಿತರೆ, ಸರ್ಕಾರದ ಪರಿಸ್ಥಿತಿ ಅವ್ರು ಹೇಳ್ತಾರೆ ಲೆಕ್ಕ ಹಾಕೊಂಡು ನಾವು ಹೇಳೋದು ಬೇಡ. ಅವ್ರು ಹಿಂದೆ ಓಡಾಡಿ ತಗೊಳ್ಳೋದ್ಕಿಂತ ಸುಮ್ಮನೆ ನೆಮ್ಮದಿಯಾಗಿರೋದು ಸರಿ ಅಂತ ಅವ್ರು ಹೇಳ್ತಾರೆ. ಇದನ್ನೆಲ್ಲ ಗಮನ ತಗೋಬೇಕು ಸರ್ಕಾರ. ಯಾಕಾರ ಅಡುಗೆ ಮಾಡ್ತಾವ್ರೆ, ಮಾತಾಡ್ತೀನಿ ಸ್ನೇಹಿತರೆ. ಅಕ್ಕ, ನೀವು ಮದುವೆ ಆಗಿ ಎಷ್ಟು ದಿನ ಆಯಿತು?
ನಮ್ದು ಇವಾಗ 12 ವರ್ಷ.
12 ವರ್ಷ ಆಯಿತಾ?
ಹಾಂ, 12 ವರ್ಷ.
ನಿಮ್ಮ ಯಜಮಾನ್ರ ಜೊತೆಲೇ ಬರ್ತಾ ಇದ್ದೀರಿ?
ಹಾಂ.
ನಿಮ್ಮ ಮಕ್ಕಳು ಇಲ್ಲ?
ಇನ್ನಿಲ್ಲ.
ಈಗ ಏನು ಅಡುಗೆ ಮಾಡ್ತಾಯಿದ್ದೀರಕ್ಕ?
ಬೇಳೆ ಸಾರು, ಮುದ್ದೆ, ಅನ್ನ ಮಾಡ್ತೀವಿ.
ಹಾಂ ಹಾಂ. ಡೈಲಿ ಎಷ್ಟು ಜನ ಮಾಡ್ತೀರಾ ಮುದ್ದೆನ?
ಡೈಲಿ 9 ಜನ, 8 ಜನ.
ಡೈಲಿ. ಸಾಯಂಕಾಲ ಎಷ್ಟು ಮುದ್ದೆ ಮಾಡ್ತೀರಿ, ಬೆಳಗ್ಗೆ ಎಷ್ಟು ಮುದ್ದೆ ಮಾಡ್ತೀರಿ?
ಬೆಳಗ್ಗೆ ಸಾಯಂಕಾಲ ನಾಯಿಗಳಿಗೂ ಎಲ್ಲ ಬೇಕಲ್ಲ, ಒಂದು 20 ಮುದ್ದೆ ಜಾಸ್ತಿ.
ಹಾಂ. ಒಂದು ಟೈಮ್ಗೆ ಎಷ್ಟು ಮಾಡ್ತೀರಿ?
ಒಂದು ಟೈಮ್ಗೆ.
ಒಂದು ಟೈಮ್ಗೆ 20 ಮುದ್ದೆ, ಸಾಯಂಕಾಲ 20, ನೋಡಿದ ಸ್ನೇಹಿತರೆ, ಈಗಿನ ಕಾಲದಲ್ಲಿ ಮನೆಗಳಲ್ಲಿ ಹಚ್ಚಿ ಅಕ್ಕಿ ಹಾಕ್ಬಿಟ್ಟು ಬೇಸಿಗೆನೆ ಜಗಳ ಕಾಯ್ತಾರೆ.
ಬೆಳಗ್ಗೆ 20.
ಇವರು ಡೈಲಿ 20 ಮುದ್ದೆ, ಒಂದು ಟೈಮ್ಗೆ 20, ಸಾಯಂಕಾಲ 20 ಮುದ್ದೆ ಮಾಡಬೇಕು. ಅದನ್ನು ಹೊರಗಡೆ ಮನೇಲಿ ಮಾಡಿಕೆನೆ ವಯಸ್ಸಮ್ಮೆ ಮಾಡಿಕೊಂಡು ಎಷ್ಟೋ ಜನ ಅಡುಗೆ ಮಾಡಿಕೆನೆ ಡೈವರ್ಸ್ಗಳು ತಗೋತಾವ್ರೆ ಅಂತ ಹೇಳ್ತೀನಿ ಬೇಕಾದ್ರೆ ನಾನು. ಜನಗಳು ಏನೇ ತಿಳ್ಕೊಂಡ್ರು ಪರವಾಗಿಲ್ಲ, ಕಿತ್ತಾಡ್ಕೊಂಡು. ಆದರೆ ನೋಡಿ ಇವರು ಅಷ್ಟೊಂದು ಜನಕ್ಕೆಲ್ಲ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಕ್ಕ ನೀವು ಅಡುಗೆನ? ಹಿಂಗೇನೆ
ನಾವು ಆಲೇ 10-12 ವರ್ಷದಿಂದನೂ.
ಎಲ್ಲರಿಗೂ ಮಾಡ್ತಾಯಿದ್ದೀರಿ ಅಡುಗೆನ.
ಹಾಂ,
ನಿಮಗೆಲ್ಲ ಇದು ಪ್ರಾಬ್ಲಮ್ ಏನು, ನೀರಿನ ಪ್ರಾಬ್ಲಮ್ ವ್ಯವಸ್ಥೆ ಎಲ್ಲ ಏನು ಪ್ರಾಬ್ಲಮ್ ಆಗುತ್ತೆ?
ಏನು ಪ್ರಾಬ್ಲಮ್ ಇಲ್ಲ. ಹೋಗಿತ್ತಾಗೆಲ್ಲ ಹತ್ರ ನೀರು ಇರ್ತವೆ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಾರೆ ಬೈಕ್ ಐತಲ್ಲ, ಬೈಕಾಗೆ ಊರೊಳಗೆ ಹೋಗಿ ತಗೊಬರ್ತೀವಿ.
ಸೌದೆಗೆಲ್ಲ ಏನು ಮಾಡ್ತೀರಿ?
ಸೌದೆ ಬೈಲೆಲ್ಲ ಇರ್ತಿರ್ತಾವಲ್ಲ, ತಗೊಬರ್ತೀವಿ, ಮಾಡ್ಕೊಂತೀವಿ.
ಹ್ಞೂ. ತಗೊಬಂದು ಕುಡಿಯೋಕೆ ನೀರಿಗೆಲ್ಲ ಬೋರಲ್ಲಿ ಹಿಡ್ಕೋತೀರಿ ಯಾರ್ದಾರ ಅಲ್ಲೇನೆ?
ಹಾಂ,
ಹ್ಞೂ.
ಬೋರ್ ನೀರೇ.
ಈಗ ಬೇಳೆ ಸಾರು ಅನ್ನ ಮಾಡ್ತಾಯಿರಕ್ಕ?
ಹಾಂ
ನೋಡಿ, ಬೆಂಕಿಲಿ ಟೇಸ್ಟ್ ಅನ್ನೋದು ನಾನು ಅವಲ್ಲೇ ವೀಡಿಯೋದಲ್ಲಿ ನೋಡಿದ್ದೀನಿ. ಬೆಂಕಿಲೇ ಮಾಡ್ತಾವ್ರು ನೋಡಿ. ಒಲೆಗಳು ಅವ್ರು ಕಬ್ಬಿಣದಲ್ಲೇ ಮಾಡಿಸ್ಕೊಬಿಟ್ಟಿದ್ದಾರೆ ನೋಡಿ. ಅವರೇನು ಕಲ್ಗಿಲ್ಲೇನು ಒಡ್ಡುವಂಗಿಲ್ಲ, ಈ ಥರ ಏನಂಗಿಲ್ಲ.
ಹಾಂ ಹಾಂ, ಕಲ್ಲು ಒಡ್ಡಂಗಿಲ್ಲ.
ಬೇಳೆ ಸಾರು ಮಾಡ್ತಾವ್ರೆ. ಅದ್ರ ಗಂಬ್ಲನೇ ನೋಡಿ ಹೆಂಗೆ ಬರ್ತಾಯಿದೆ ಅಂದ್ಬಿಟ್ಟು. ಆ ಥರ ಟೇಸ್ಟೇ ಟೇಸ್ಟ್ ಬೇರೆ ಬೆಂಕಿಲಿ ಮಾಡಿದ್ರೆ ನೋಡಿ.
ಎಲ್ಲ ನಮ್ಮ ಜೀತಕ್ಕೆ ಕೊಡ್ತಾರೆ.
ಹಿಂದಿನ ಕಾಲದ ಪದ್ಧತಿನೇ ಪದ್ಧತಿ ಸ್ನೇಹಿತರೆ, ಅದ್ರ ಮುಂದೆ ಯಾವುದೂ ಇಲ್ಲ.
ಹಾಂ,
ಆರೋಗ್ಯಕ್ಕೆ ಭಾಳ ಒಳ್ಳೆಯದು ಸೌದೆಯಲ್ಲಿ. ಯಾಕೆ ಅಂದರೆ ನಾನಾ ಥರದ್ದು ಸೌದೆ ಬಿದ್ದಿರ್ತದೆ, ಬೆಂಕಿ ಉರಿತಾ ಇರ್ತದೆ, ಗ್ಯಾಸ್ ತಿಂದರೆ ಗ್ಯಾಸ್ಟ್ರಿಕ್ಕು ಅದು ಇದು ಕಾಯಿಲೆಗಳು ಬರ್ತವೆ. ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತೀನಿ ನಾನು ಬೆಂಕಿದು. ಅಕ್ಕ,
ನಮ್ಮ ಹೆಸರು ವೀಣಾ ಅಂತ.
ನಿಮ್ಮ ಯಜಮಾನ್ರ ಹೆಸರು?
ಕದ್ರಪ್ಪ.
ಸರಿ ಆಯ್ತಕ್ಕ. ಊರ್ಗಕ್ಕ ಎಷ್ಟು ದಿವ್ಸಕ್ಕೆ ಒಂದ್ಸತಿ ಹೋಯ್ತೀರಿ ನೀವು ಊರಿಗೆ?
ಊರಿಗೆ ಏನಾನ ಫಂಕ್ಷನ್ಗಳಿದ್ದು ಕೆಲಸ ಇದ್ದು ಹೋಗ್ತೀವಿ, ಬರ್ತಾ ಇರ್ತೀವಿ.
ಹ್ಞೂ ಹ್ಞೂ. ಅಲ್ಲಿ ಎಲ್ಲ ಮನೆಗಳೆಲ್ಲ ವ್ಯವಸಾಯ ಎಲ್ಲ ಮಾಡ್ತೀರ ಅಲ್ಲೂ?
ಹಾಂ, ವ್ಯವಸಾಯ ಆರಂಭ ಎಲ್ಲ ಮಾಡ್ತೀವಿ. ರಾಗಿ ಬೆಳಿತೀವಿ, ಕಡಲೆಕಾಯಿ ಎಲ್ಲ ಬೆಳಿತೀವಿ.
ಹ್ಞೂ ಹ್ಞೂ. ಹಬ್ಬ ಮಾಡ್ಬೇಕಾದ್ರೆ ಊರಲ್ಲೇ ಓದಿರೋ ನೀವು, ಇಲ್ಲೇ ಮಾಡಿರೋ?
ಇಲ್ಲೇ ಮಾಡ್ತೀವಿ.
ಇಲ್ಲೇ ಮಾಡಿರಾ?
ಹಾಂ,
ಎಲ್ಲ ಮರಿಗಿರಿ ಕೂದಿರೋ ಹೆಂಗೆ ಅಂತ?
ಮರಿ ಕುಯ್ತೀವಿ, ಇಲ್ಲಾಂದರೆ ಅಂಗಡಿಗಳ ತರ್ತೀವಿ.
ಹಾಂ.